ಓಡಾಡೋದು, ಅವ್ರು ಏನಾದರೂ ಮಾತಾಡ್ತಾರೆ ಅದು ಕೇಳಿಸ್ಕೊಂಡ್ಬಿಟ್ಟ ತಕ್ಷಣ ನಮಗೂ ಎಚ್ಚರ ಆಗ್ಬಿಡುತ್ತೆ, ನಾವು ಮಾತಾಡೋಕೆ ಕೂತ್ಕೊಳ್ಳೋಣ ಅನ್ನೋ ರೀತಿ ಎದ್ಬಿಟ್ಟು ಟಿವಿ. ವಾವ್, ನಿಜಕ್ಕೂ ಈ ಬೆಂಗಳೂರಲ್ಲಿ ತಗೊಳ್ಳೋ ಪಪಾಯದಲ್ಲಿ ಈ ರೀತಿ ಸೀಡ್ಸೇ ಬರೋದಿಲ್ಲ. ಸೀಡ್ಸ್ ಸಿಕ್ಬಿಟ್ರೆ ಚಲ್ಲುತ್ತೆ, ಕೂತ್ಕೊಂಡು ತಿನ್ರಿ. ಇಲ್ಲ, ಅವಳು ಕಾಲೇಜ್ಗೆ ಎಮ್ ಸಿ ಎ ಏನೋ ಜಾಯ್ನ್ ಆಗೋದಿತ್ತು, ಅದಕ್ಕೋಸ್ಕರ ಆ ಎಗ್ನ ಬೇಯಿಸಿ ಅದಕ್ಕೆ ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಸಂತು ಎಳ್ನೀರು ಕೊಚ್ಬಿಟ್ಟು ತಗೊಂಡು ಬಂದು ಮಲಗಿರೋ ಕಡೆ ಕೊಟ್ಟರು. ಏನೋ ಅಪ್ರೂಪ್ ತಂಗೆ ಲವ್ ಹೆಚ್ಚಾಗ್ಬಿಟ್ಟೈತೆ ಸಂತು. ಏನು ಕತ್ತಿನ ಕೊಲೆ ಮಾಡೋಕ್ಕೂ ಏ ಸಲ ನಾನು ಕೊಲೆ ಮಾಡಿದ್ರೆ ಇಟ್ಗಿಲ್ದಂಗೆ ಆಗೋಯ್ತೀರಾ ಏನೋ. ಅಂದರೆ ಎಗ್ಗಿಟೇರಿಯನ್, ವೆಜಿಟೇರಿಯನ್ ಅಲ್ಲ, ಎಗ್ಗಿಟೇರಿಯನ್ ಅವರು. ತುಂಬ ಜಾಸ್ತಿ ನೀರು ಹಾಕ್ಬಿಟ್ರೆ ಬೇಳೆ ಎಲ್ಲ ಉಕ್ಕಿ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಅಂತ ಹೇಳ್ಬಿಟ್ಟು ನನ್ನ ಫೇವ್ರೇಟ್ ಬಿಸ್ಕೆಟ್ ತಂದವಳು ಕನುಷಿ. ಏನು ಇಷ್ಟೊಂದು ಲವ್ ಕನುಷಿ, ಇವತ್ತೆಲ್ಲರೂ ಏನು ನನ್ನ ಮೇಲೆ love. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಹತ್ತು ಕಾಲಾಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಪೂಜೆ ಮುಗಿಸ್ದೆ, ಲೇಟ್ ಆಗೋಯ್ತು ಇವತ್ತು ಪೂಜೆ ಮಾಡೋದು. ಬೆಳಗ್ಗೆ ಎದ್ದೇಳೋದು ಲೇಟ್ ಆಯಿತು. ನಾರ್ಮಲಾಗಿ ಪೂಜೆ ಇದ್ದಿದ್ದ ದಿನ ಸ್ವಲ್ಪ ಬೇಗನೆ ಹೇಳ್ತಿದ್ದೆ. ಇವತ್ತು ಆರೂವರೆ ಆದ್ರೂ ಎಚ್ಚರನೇ ಆಗಿಲ್ಲ. ಸಂತು ಬಂದು ಎಬ್ಸಿದ್ರು, ಅವಾಗ ನಾನು ಎದ್ದಿರೋದು. ಎದ್ದು ಅವಾಗ ಬಾಗಿಲಿಗೆ ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸಿ ಪೂಜೆ ಮಾಡಿ ಮುಗಿಸ್ದೆ. ಫುಲ್ ಸುಸ್ತಾದಂಗೆ ಆಗ್ಬಿಟ್ಟೈತೆ ನನಗೇನೆ. ಈ ಊರಿಗೆ ಹೋಗಿದ್ದು ಬಂದುಬಿಟ್ರೆ ಹೆಂಗೆ ಗೊತ್ತಾ, ನಿದ್ರೆ ಬೇಕು ಬೇಕು ಅನಿಸ್ತಾ ಇರುತ್ತೆ. ಅಷ್ಟು ನಿದ್ರೆ ಹಾಳು ಮಾಡ್ಕೊಂಡಿರ್ತೀವಿ ಅಲ್ಲಿ ಚೆನ್ನಾಗಿ ಮಾತಾಡಿಕೊಂಡು. ಆಮೇಲೆ ಬೆಳಗ್ಗೆ ಟೈಮು ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂದ್ಕೊಂಡೆ ಮಲ್ಕೊತೀವಿ ನಾವು. ನಾರ್ಮಲಾಗಿ ಊರಿಗೆಲ್ಲ ಹೋದರೆ ಎಲ್ಲರ ಜೊತೆಗೇ ಹಾಲಲ್ಲಿ ಮಲ್ಕೊತೀವಿ. ಅವಾಗ ಲೇಟಾಗಿ ಹೇಳೋಣ ಅಂದ್ಕೊಂಡು ಮಲ್ಕೊತೀವಿ. ಬೆಳಗ್ಗೆ ಎದ್ದು ಓಡಾಡೋದು, ಅವ್ರು ಏನಾದರೂ ಮಾತಾಡ್ತಾರೆ ಅದು ಕೇಳಿಸ್ಕೊಂಡ್ಬಿಟ್ಟ ತಕ್ಷಣ ನಮಗೂ ಎಚ್ಚರ ಆಗ್ಬಿಡುತ್ತೆ, ನಾವು ಮಾತಾಡೋಕೆ ಕೂತ್ಕೊಳ್ಳೋಣ ಅನ್ನೋ ರೀತಿ ಎದ್ಬಿಟ್ಟು ನಿದ್ರೆನೇ ಕರೆಕ್ಟಾಗಿ ಮಾಡೋದಿಲ್ಲ. ನೈಟು ಲೇಟು, ಬೆಳಗ್ಗೆನೂ ಬೇಗ ಹೇಳೋದ್ರಿಂದ ಸರಿಯಾಗಿ ನಿದ್ರೆ ಆಗಿರೋದಿಲ್ಲ. ಅದಕ್ಕೋಸ್ಕರ ಊರಿಂದ ಬರ್ತಿದ್ದಂಗೆ ಒಂದು ಅಷ್ಟು ದಿನ ಚೆನ್ನಾಗಿ ನಿದ್ರೆ ಮಾಡಿಬಿಡ್ಬೇಕು ಅನಿಸ್ತಿದೆ. ಕಣ್ಣು ನಿಜಕ್ಕೂ ಇನ್ನೂ ಎಳೀತಾ ಇದೆ, ಮಲಗಬೇಕು ಅಂತಲೇ ಅನಿಸ್ತಿದೆ. ಆದರೆ ವಾರ ಇತ್ತಲ್ವ, ಅದಕ್ಕೋಸ್ಕರ ಎದ್ದು ಇವಾಗ ಪೂಜೆ ಮಾಡಿ ಮುಗಿಸಿದ್ದಾಯಿತು. ತಿಂಡಿ ಮಾಡಬೇಕು ಅಂದರೆ ತಿಂಡಿ ಮಾಡಬೇಕು ಮಾಡ್ತೀನಿ ಅಂದರೆ, ಬಟ್ ಆದರೆ ಬೇಡ ಇವಾಗ ತಿಂಡಿ ಮಾಡೋದು. ಪಪಾಯ ಕೊಟ್ಟಿದ್ರು ಊರಿಂದ, ಇಲ್ಲಿ ಇಷ್ಟು ದೊಡ್ಡ ಪಪಾಯ ಇದೆ, ಅದಕ್ಕೋಸ್ಕರ ಕಟ್ ಮಾಡೋಣ ಅಂತ ಹೇಳಿ ಇದನ್ನೇ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಏನು ತಿಂಡಿ ಮಾಡ್ತಾಯಿಲ್ಲ ಇವಾಗ. ಒಟ್ಟಿಗೆ ಅದನ್ನು ತಿಂದ್ಬಿಟ್ಟು ಬೇಗ ಅಡುಗೆ ಮಾಡಿ ಮುಗಿಸ್ತೀನಿ. ಏನು ಸಾನು ಕನು ಎಲ್ಲರೂ ಕೂಡ ಇಲ್ಲಿ ಕೂತಿದ್ದಾರೆ. ಎಲ್ಲರೂ ಕೂಡ ಇವಾಗ ಎದ್ದು ಕೂತಿದ್ದಾರೆ. ಅಂದರೆ ಸಂತು ಮುಂಚೆನೇ ಎದ್ದರು. ಇಲ್ಲಿ ಸಾನು ಕನುಷಿ ಅವಳು ಟಿ ವಿನಲ್ಲಿ ಬೊಂಬೆ ನೋಡ್ತಾವಳೆ, ಇವಳು ಇಲ್ಲಿ ಫೋನ್ ನೋಡ್ತಾವಳೆ. ಏನೇ ಕನುಷಿ, ಎರಡು ಜುಟ್ಟು ಹಾಕೊಬಿಟ್ಟವಳು ಕನುಷಿ. ಕೂದಲು ಬೆಳೆದು ಪೂರ್ತಿ ಒಂದು ಜುಟ್ಟು ಹಾಕೋದಕ್ಕಾಗೋದಿಲ್ಲ, ಇಲ್ಲೆಲ್ಲ ಬಿಟ್ಕೊಳ್ಳುತ್ತೆ ಜಾಸ್ತಿ, ಅದಕ್ಕೋಸ್ಕರ ಎರಡು ಹಾಕಿದ್ದೆ. ಇವಾಗ ಮತ್ತೆ ತಲೆ ಬಾಚ್ಬೇಕು, ನೈಟ್ ಹಾಕಿದ್ದು ಅದು. ಏನು ನೋಡ್ತಾ ಇದೀಯ ಸಾನು ಅಷ್ಟು ಸೀರಿಯಸ್ ಆಗಿ?
ಟಿ ವಿ ನೋಡಕ್ಕೆ ನಿಂತ್ಬಿಟ್ರೆ ಮುಗೀತು, ಅದ್ರ ಕಡೆನೇ ಫುಲ್ ಇಂಟ್ರೆಸ್ಟ್ ಆಗ್ಬಿಟ್ಟಿರ್ತಾಳೆ ಕನುಷಿ. ಅಡ್ಡ ಬಂದೆ ಅಂತ ಅಲ್ಲಿ ಟಿ ವಿ ಮುಂದೆ ಹೋಗಿ ನಿಂತಿರೋದು. ಏಯ್, ಎಷ್ಟು ಏನು ಬೊಂಬೆ ನೋಡೋ ರೇಂಜ್ಗಿದ್ಯಾ? ಸ್ಕೂಲ್ ಸ್ಟಾರ್ಟ್ ಆಗ್ತೈತೆ, ಓದೋದು ಕಲಿ. ಕನುಷಿ, ಕನುಷಿ. ನೋಡೋದಕ್ಕೆ ಫುಲ್ ಎಲ್ಲೋ ಇದೆ ಹಣ್ಣು, ಆದರೆ ಗಟ್ಟಿ ಇದೆ, ತುಂಬ ಮೆತ್ತೆ ಆಗಿಲ್ಲ. ತುಂಬ ಮೆತ್ತೆ ಆಗಿದ್ರೆ ನನಗೆ ಪಪಾಯ ತಿನ್ನೋಕೆ ಇಷ್ಟ ಆಗಲ್ಲ. ಆಮೇಲೆ ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆನಲ್ಲಿ ಪಪಾಯ ತಿಂದ್ರೇ ಒಳ್ಳೇದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಲೇ ಪಪಾಯ ತಂದರೂ ಅಷ್ಟೇ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನೂ ಮಾಡೋದಿಲ್ಲ, ಪಪಾಯನೇ ಬ್ರೇಕ್ಫಾಸ್ಟ್ ಆಗಿರುತ್ತೆ ನಮ್ಮ ಮನೆಯಲ್ಲಿ. ಈ ಕಟ್ ಮಾಡಿದೆ ಈ ಪೋರ್ಷನ್ ಎಲ್ಲ ಒಂಥರ ಪಿಚಿ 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 ಅಂತೈತೆ, ಇಲ್ಲೆಲ್ಲ ಗಟ್ಟಿ ಐತೆ ಮೇಲೆಲ್ಲ, ಇಲ್ಲಿ ಪೂರ ಪಿಚಿ ಪಿಚಿ ಅಂತೈತೆ. ನಾನು ಪೂರ ಗಟ್ಟಿ ಇರುತ್ತೆ ಅಂದ್ಕೊಂಡು ಕಟ್ ಮಾಡಿದೆ. ವಾವ್, ನಿಜಕ್ಕೂ ಈ ಬೆಂಗಳೂರಲ್ಲಿ ತಗೊಳ್ಳೋ ಪಪಾಯದಲ್ಲಿ ಈ ರೀತಿ ಸೀಡ್ಸೇ ಬರೋದಿಲ್ಲ. ಸೀಡ್ಸ್ ಸಿಕ್ಬಿಟ್ರೆ ಬೆಂಗಳೂರಲ್ಲಿ ಏನಾದರೂ ತಂದಾಗ ಪಪಾಯ ಸೀಡ್ಸ್ ಸಿಕ್ಕಿದ್ರೆ ಈ ಮರಳುಗಾಡಲ್ಲಿ ನೀರು ಸಿಕ್ಕದಷ್ಟೇ ಖುಷಿಯಾಗೋ ರೇಂಜ್ಗಿರುತ್ತೆ. ನಿಜ ಈ ರೀತಿ ಸೀಡ್ಸ್ ಇರಬೇಕು ಪಪಾಯದಲ್ಲಿ. ಇಲ್ಲೆಲ್ಲ ಸಿಗೋದೇನೆಂದರೆ ಸೀಡ್ಸ್ ಸ್ವಲ್ಪನೂ ಇರಲ್ಲ, ಅದು ಎಳೆಕಾಯಿನ ಕಿತ್ತು ಹಣ್ಣು ಮಾಡಿರ್ತಾರೆ ಪೌಡರು ಕೆಮಿಕಲ್ನ ಯೂಸ್ ಮಾಡಿ. ಬಟ್ ಈ ರೀತಿ ಇರೋದು ಇದು ನ್ಯಾಚುರಲ್ ಅಂತ. ಈ ರೀತಿ ಏನಾದರೂ ಸಿಕ್ಕಿದ್ರೆ ಬೆಂಗಳೂರಲ್ಲಿ ಮರಳುಗಾಡಲ್ಲಿ ನೀರು ಸಿಕ್ಕಿದ್ರೆ ಆಶ್ಚರ್ಯವಾಗಿರುತ್ತಲ್ಲ, ಹಂಗೆ ಇರುತ್ತೆ ನಿಜಕ್ಕೂ ಪಪಾಯದಲ್ಲಿ ಏನಾದರೂ ಬೆಂಗಳೂರಲ್ಲಿ ತಗೊಳ್ಳೋ ಪಪಾಯದಲ್ಲಿ ಸೀಡ್ಸ್ ಸಿಕ್ಬಿಟ್ರೆ. ಇದು ನ್ಯಾಚುರಲ್ ಹಣ್ಣು, ಪೌಡರ್ ಹಾಕಿದ್ರೆ ಪಕ್ಕಾ ಸೀಡ್ಸ್ ಇರಲ್ಲ. ಪೌಡರು ಇಲ್ಲ ಇಂಜೆಕ್ಷನು ಕೆಮಿಕಲ್ ಯೂಸ್ ಮಾಡಿ ಹಣ್ಣು ಮಾಡಿರೋದಾದ್ರೆ ಕೈಲೇ ಮುರಿದು ಬಿಡ್ಬೋದು. ಆ ಆ ರೇಂಜ್ ಕಂಡಾಗೈತೆ. ನಾನು ನೋಡಿದ್ರೆ ಗಟ್ಟಿ ಐತೆ ಪೂರ್ತಿ ಅನ್ಕೊಂಡೆ. ನಂಗೆ ಗಟ್ಟಿ ಇರೋ ಹಣ್ಣುಗಳೇ ಇಷ್ಟ, ತೀರಾ ಪಿಚಿ ಪಿಚಿ ಅನ್ಬಾರ್ದು. ಬಾಳೆಹಣ್ಣಾಗಿರ್ಬೋದು ಇಲ್ಲ ಪಪಾಯ ಆಗಿರ್ಬೋದು.
Then Raven.
ಕೊಡ್ತೀನಿ ಕೊಡ್ತೀನಿ ನಿಮ್ಗೇನೆ. ಹಣ್ಣು ಗಿಣ್ಣು ಅಂದ್ರೆ ಬೇಗ ಹೋಯ್ತವೆ, ಅನ್ನ ಕೊಡ್ತೀನಿ ಅಂದ್ರೆ ಮಾತ್ರ ಮಮ್ಮಿ ಸ್ವಲ್ಪ ಅಂತೀಯ. ಹ್ಞೂ ಅಯ್ಯೋ ಅಯ್ಯೋ, ಇಂಥದ್ದೆಲ್ಲ ತಿನ್ನಕ್ಕೆ ನಮ್ಮ ಕನುಷಿನಿಲ್ಲ. ಬನ್ನಿ ಸಂತು, ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ತಿಂದ್ರೆ ಪೂರ್ತಿ ಗೊಜ್ಜೆ ಇದೋಗ್ಬಿಡುತ್ತೆ.
ಸ್ಲೋ ಮೂವಿಂಗ್ ಸ್ಲೋ ಮೂವಿಂಗ್ ಟ್ರಾಫಿಕ್ ಆಗಿದೆ.
ಹ್ಞೂ ತಿನ್ನಿ ಇವಾಗ.
ಹ್ಞೂ ಹಂಗಂದ್ರೆ
ಫುಲ್ ಒಳ್ಳೆ ಹಣ್ಣಾಗ್ಬಿಟ್ಟೈತೆ, ಬಿದ್ದರೆ ಎಲ್ಲ ಒಡೆದೋಗ್ಬಿಡುತ್ತದು. ಅಲ್ಲಿ ಕೂತ್ಕೊಂತೀನಿ, ಚಲ್ಲುತ್ತೆ, ಕೂತ್ಕೊಂತೀನಿ ರೀ. What is that?
Papaya style.
ಕೆಳಗೆ ಪ್ಯಾಕ್ ಮಾಡ್ಕೊಳ್ಳೋಕೆ ಚೆನ್ನಾಗೈತೆ. ಅದೇ ಒಳಗಡೆ ಎಲ್ಲ ಬೇರ್ ಬಿಟ್ಟಂಗೆ ಆಗೋಗೈತಲ್ವಾ?
Mm.
ಅರ್ಧ ಅರ್ಧ.
ಇನ್ನು ಪಪಾಯ ತಿಂದಿದ್ದೆ, ಹೊಟ್ಟೆ ತುಂಬಿತು, ಇನ್ನೇನು ಬೇಕು ಅನಿಸ್ಲಿಲ್ಲ. ಬ್ರೇಕ್ಫಾಸ್ಟ್ ಏನು ಬೇಡವೇ ಬೇಡ ಅನ್ನೋ ರೀತಿಯೇ ಇತ್ತು. ಸರಿ ಆಯಿತು ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತು ಹಾಗೆ ರೆಸ್ಟ್ ಮಾಡ್ತಿದ್ದೆ. ಇನ್ನು ರೆಸ್ಟ್ ಮಾಡಿದೆ. ಅದಾದಮೇಲೆ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಹೊರಗಡೆ ಬಂದ್ವಿ. ಅಂದರೆ ಇಲ್ಲಿ ಆರ್ ವಿ ಕಾಲೇಜಿಗೆ ಬಂದಿದ್ವಿ. ಅಂದರೆ ಗಾನವಿ ಬಂದಿದ್ಲು, ಅದೇ ಮಾವನ ಮಗಳು, ನಾನು ತೋರಿಸಿದ್ದನಲ್ವ ತುಂಬ ವೀಡಿಯೋಸಲ್ಲಿ. ಅವಳು ಬಂದಿದ್ಲು. ಅವಳು ಕಾಲೇಜ್ಗೆ ಎಮ್ ಸಿ ಎಗೆ ಏನೋ ಜಾಯ್ನ್ ಆಗೋದಿತ್ತು, ಅದಕ್ಕೋಸ್ಕರ ಅದನ್ನು ವಿಚಾರಿಸ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ಲು ಬ್ಯಾಂಗ್ಳೂರ್ಗೆ. ಅವಳು ಮತ್ತು ಅವಳ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಹಾಗಾಗಿ ಬಂದು ಎಲ್ಲದನ್ನು ವಿಚಾರಿಸ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ ನಾವು. ಅದಾದಮೇಲೆ ಇನ್ನೂ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಇನ್ನು ಅನ್ನ ಸಾಂಬಾರೆಲ್ಲ ನಾರ್ಮಲಾಗಿ ಅವ್ರಿಗೂ ಇಷ್ಟ ಆಗಲ್ಲ, ಏನು ನನಗೂ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತ ಇತ್ತು. ಬಟ್ ಆದರೆ ಏನು ಮಾಡೋದಕ್ಕಾಗಲಿಲ್ಲ. ಎಗ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಎಗ್ ಫ್ರೈಡ್ ರೈಸ್ ಮಾಡಿ ಜೊತೆಗೆ ಆ ಎಗ್ನ ಬೇಯಿಸಿ ಅದಕ್ಕೆ ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಘನವಿಗೂ ಚೆನ್ನಾಗೈತೆ ಅಂತ ಹೇಳ್ತಾಯಿದ್ರು. ಇನ್ನು ಅವ್ರಿಗೆ ಹಾಕ್ಕೊಟ್ಟೆ, ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಎಲ್ರಿಗೂ ಕೂಡ ಸ್ವಲ್ಪ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ತಗೊಂಡೆ. ಇನ್ನು ಅವರೂ ಊಟ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರು. ಅಂದರೆ ಟ್ರೈನಲ್ಲಿ ಹೋಗೋ ಪ್ಲ್ಯಾನ್ ಇತ್ತು ಅವರಿಗೆ. ಟ್ರೈನ್ ಇದ್ದಿದ್ದು ನಾಲ್ಕು ಇಪ್ಪತ್ತಕ್ಕೆ ಟ್ರೈನ್ ಇತ್ತು. ಅದಕ್ಕೋಸ್ಕರ ಸರಿ ಆಯಿತು ಹೋಗಲಿ ಅದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲರೂ ಕೂತ್ಕೊಂಡು ಹಾಗೆ ಟಿ ವಿ ನೋಡಿಕೊಂಡು ಕಾಲೇಜ್ ಬಗ್ಗೆ ಎಲ್ಲ ಸ್ವಲ್ಪ ಹಾಗೆ ತಮಾಷೆಯಾಗಿ ಮಾತಾಡ್ಕೊಂಡು ಕೂತಿದ್ದು. ಅವರು ಕೂಡ ಹೋದರು. ಅವ್ರು ಓದಿದ್ದಾದ್ಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಹಾಗೆ ಮಲಗಿದ್ದೆ.
ನಾನು ಸಾಕಾಗೈತೆ ಅಂತ ಬಿತ್ಕೊಂಡಿದ್ದೆ. ಸಂತು ಎಳ್ನೀರು ಕೊಚ್ಬಿಟ್ಟು ತಗೊಂಡು ಬಂದು ಮಲಗಿರೋ ಕಡೆ ಕೊಟ್ಟರು. ಏನೋ ಅಪ್ರೂಪದಂಗೆ ಲವ್ ಹೆಚ್ಚಾಗ್ಬಿಟ್ಟೈತೆ ಸಂತುಗೆ, ಅಲ್ವಾ ಸಂತು? ಅಲ್ಲಿ ಊರಿಂದ ಎಳ್ನೀರು ತಗೊಂಡು ಬಂದಿದ್ವಿ. ಅಂದರೆ ಇವರು ತೋಟದ ಹತ್ರ ಹೋಗಿದ್ರಲ್ಲ, ಯಾರು ಕಿತ್ಕೊಟ್ಟಿದ್ರಿ? ಯಾರ ಹತ್ರ ಕಿತ್ಕೊಂಡು ಬಂದ್ರಿ?
Is it nice?
ಸಖತ್ತಾಗೈತೆ. ಗೊನೆನೇ ತಂದ್ಬಿಟ್ಟವ್ರೆ. ಅದರಲ್ಲಿ ಆ ಗೊನೆ ತಂದವ್ರೆ, ಅದರಲ್ಲಿ ಐದೇ ಐದು ಎಳ್ನೀರು ಐತೆ, ಅದನ್ನು ಕೆಚ್ತಾ ಕೂತವ್ರು ಸಂತ. ಹ್ಞೂ ಹ್ಞೂ
ಹಾಂ,
ಕಿಚನ್ ಅವಸ್ಥೆ ನೋಡ್ಲಾರ್ದಂಗೆ ಮಾಡ್ತಾರೆ ಸಂತು. ಏನಾದರೂ ಒಂದು ಕೆಲಸ ಮಾಡಿದ್ರೆ ಹಿಂಗೆ. ಇಲ್ಲಿ ಪಾತ್ರೆ ಎಷ್ಟು ಬಿದ್ದೈತೆ, ಕಿಚನ್ ಅವಸ್ಥೆ ಹಿಂಗೆ ಆಗೈತೆ, ನೀರು ಖಾಲಿ ಆಗ್ಬಿಟ್ಟೈತೆ, ನಿಂತೋಗೈತೆ. ಈ ಡ್ರಮ್ಮಲ್ಲೂ ಅಷ್ಟು ನೀರಿಲ್ಲ. ಆಮೇಲೆ ಪಾತ್ರೆ ತೊಳಿತೀನಿ, ನೀರು ಬರೋವರೆಗೂ ವೆಯ್ಟ್ ಮಾಡಿ ತೊಳೆಯೋದಷ್ಟೇ. ಎಳೆದಾಗೈತೆ, ಅದಕ್ಕೆ ಹಿಂಗೆ ಓಪನ್ ಮಾಡ್ಬೋದು. ಇಲ್ಲ ಅಂದಿದ್ರೆ ಇಲ್ಲೆಲ್ಲ ಬೆಂಗಳೂರಲ್ಲಿ ತಂದು ಕೆಚ್ಚಕ್ಕಾಗ್ದೇನೆ. ನೀವು ಬೆಂಗಳೂರಲ್ಲಿ ಎಷ್ಟೊಂದು ಸರಿ ತಂದಿದ್ದೀವ, ಕೆಚ್ಚೋದಕ್ಕೆ ಆಗ್ದೇನೆ.
ತಗೋ ಕನಸಿ, ಕನಸಿ
ಸಂತು ಕೂಗಾಡಾಕ್ಬಿಟ್ಟವ್ರೆ ನಮ್ಮ ಮೇಲಲ್ಲ ಅವ್ರ ಮೇಲೆ. ಇವ್ರಿಗೆ ಹೇಳಿದ್ರು ಇಂಥದ್ದು ಕೊಟ್ಟವ್ರೆ ಹಂಗೆ ಹಿಂಗೆ ಅಂತ ಗೆಡ್ಗಾಯ್ದು ಕೊಟ್ಬಿಟ್ಟು ಕೆಚ್ಚಕ್ಕೆ ಹೇಳ್ತಾರ್ಲಿಲ್ಲ ನಮ್ಮಿಂದ. ಇದು ಈಸಿಯಾಗಿ ಕೆಚ್ಚಬೋದು, ಬಟ್ ಒಳಗಡೆ ಬಂಬ್ಲು ಸಂತ
ಬೊಂಬಲು ಅದಕ್ಕೆ ಕುಡಿದಿಲ್ವಾ ಮಚ್ಚು ತಗೋ ಕನಸಿ, ಸ್ವಲ್ಪ ಅರ್ಧ.
ನೀರೇ ಇಲ್ಲ ಅನ್ಸ್ತೈತೆ.
ಅದೇನೋ ಮಾಡೋಕ್ಕೆ ನಿಂದು ಏನೋ ರೆಸಿಪಿ, ರೆಸಿಪಿಗೆ ಎಷ್ಟು ಬೇಕು?
ಹ್ಞೂ ಏನ್ ನೂರೈವತ್ತು ತಂದಿರೋರ್ ಥರ ಕೇಳ್ತವ್ರೆ.
Not Coco.
ಆಯ್ತು ಅಂದ್ಬಿಟ್ಟು
ಬಾ ಎಳ್ನೀರು ತಗೋ, ಅಲ್ಲಿ ಸಣ್ಣ ಕುಡಿತಾಳೆ.
ಮಲ್ಕೊಂಡು ನಿದ್ದೆ ಹೊಡಿತಾ ಇದೆ, ತಲೆ ಎಲ್ಲ ಗುಂಜೋಗ್ಬಿಟ್ಟೈತೆ ಇಲ್ಲಿ. ಖಾಲಿ ಕಣ್ರಿ, ಏನ್ ಕತ್ತಿಣ ಕೊಲೆ ಮಾಡಕ್ಕೂ ಏ ಸಲ ನಾನು ಕೊಲೆ ಮಾಡಿದ್ರೆ ಇಟ್ಕಿಲ್ದಂಗೆ ಆಗೋಯ್ತೀರಾ
ಕುಟ್ಬಿಡ್ಬೇಕು, ಕುಟ್ಬಿಡ್ಬೇಕಂತೆ.
ರೀ. ಕುಟ್ರಿ ನೆಲಕ್ಕೆ ಸಾಯಿಸ್ಬಿಟ್ಟಿರ ಆಮೇಲೆ ಯಾವತ್ತಾದ್ರು. ನಮ್ಮಲ್ಲಿ ಒಂದು ಹೇಳ್ತಾರೆ, ಯಾರಿಗಾದ್ರೂ ಚಾಕು ತೋರ್ಸಿದ್ರೆ ಮುಚ್ಚು ತೋರ್ಸಿದ್ರೆ ನೆಲ ಕುಟ್ಟು ನೆಲ ಕುಟ್ಟು ಮೊದ್ಲು ಅಂತಾರೆ ಹಂಗೆ. ಅದೇ ನನಗೆ ಕೊಂದ್ಬಿಟ್ರೆ ಇಟ್ಕು ಗತಿ ಇಲ್ದಂಗೆ ಆಗೋಯ್ತಾರೆ ಸಂತು. ನಮ್ಮಲ್ಲಿ ಹೇಳ್ತಾರೆ ಪಸ್ಕಿ ಎತ್ಬೇಕಾಯ್ತದೆ ಅಂತ, ಹಂಗೆ ಎತ್ಬೇಕಾಯ್ತದೆ ಸಂತ.
ಹಿಟ್ಟು ಬರೀ ಅನ್ನ ತಿಂದ್ರೆ ಆಯ್ತು ಬಿಡ, ಅನ್ನ ಮಾಡಕ್ ಬರ್ತದ.
ಬರೀ ಅನ್ನ ತಿನ್ಕೊಂಡು ಜೀವನ ಮಾಡ್ತೀರಾ,
ಹಿಟ್ಟು ಮಾಡಕ್ ಬರಲ್ಲ, ಅನ್ನ ಮಾಡಕ್ ಬರುತ್ತೆ.
ಕೂಳು ಕೂಳು ಗತಿ ಇಲ್ದಂಗೆ ಆಗೋಯ್ತೀರಾ ಆಮೇಲೆ. ಹಿಟ್ಟು ಅನ್ನ ಏನು ಗತಿ ಇಲ್ದಂಗೆ ಅನ್ನ ಮಾಡಕ್ ಬರ್ತದಂತೆ, ನಾನು ಕೊಂದ್ಬಿಟ್ಟು ಅನ್ನ ಮಾಡ್ಕೊಂಡು ತಿಂತಾರಂತೆ. ನಾನು ಮಲ್ಕೊಂಡು ಒದ್ದಾಡ್ಕೊಂಡು ಇನ್ನೇನು ನೀರು ಬರ್ತಾ ಇಲ್ಲ, ಏನು ಕೆಲಸ ಮಾಡೋ ಮನಸ್ಸು ಇಲ್ಲ, ನೀರು ಬಂದರೆ ತಾನೇ ಕೆಲಸ ಮಾಡೋದಕ್ಕಾಗೋದು. ಅದಕ್ಕೋಸ್ಕರ ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ. ನನ್ಗೆ ಗೊತ್ತೇ ಎಲ್ಲ ಕೆಚ್ತಾರೆ ಅಂತ ತಂದು ಕೈಗೆ ಕೊಡ್ತವ್ರು, ನನಗೆ ಖುಷಿ ಆಗೋಯ್ತು. ಸಂತು ಹೇಳ್ದೇನೆ ಯಾವ ಕೆಲಸನೂ ಮಾಡಲ್ಲ, ಅಪ್ರೂಪದಂಗೆ ಕೆಲಸ ಮಾಡ್ತಾವ್ರಲ್ಲ ಅಂತ ಖುಷಿ ಆಗೋಯ್ತು ನನಗೆ. ಎಳೆದಾಗೈತೆ, ಈಸಿಯಾಗಿ ಕೊಚ್ಬೋದು. ಸಂತು ಇಲ್ಲ ಅಂದಿರು ನಾನೇ ಕೊಚ್ಚಾಕ್ಬಿಡ್ತಿದ್ದೆ ಅಲ್ವಾ ಸಂತು? ಅವ್ರು ಕೊಚ್ಕೊಡ್ದೇ ಇದ್ದಾಗೆಲ್ಲ ನಾನು ಕೊಚ್ಚಿದ್ದೀನಿ.
ಕೊಚ್ತಾ ಇದ್ದೀರ ಸ್ವಲ್ಪ.
ಕಾಲಿನ ಸನು ನಿಂದುವೆ ಇಲ್ಲಿ ನಾನು ಹಿಂಗೆ
ಕುಡಿಸ್ರ ತಗೋ ಕನಶಿ.
ಶ್ರಾನಲ್ಲೇ ಬೊಂಬಲು ತಿನ್ಕೊಬಿಡ್ಬೋದು. ನಾನು ಈ ಥರ
ಗೊತ್ತು, ನಾ ಅದೇ ಮಾಡ್ತೀನಿ ಇದು.
ಬೊಂಬ ಆಯ್ತಾ?
ನಾವು ಇದೇ ಪ್ಲ್ಯಾನ್ ಮಾಡೋದು ಇವಾಗಲೂ.
ಏ ಆಯ್ತಾ ಕಣೆ ಬೊಂಬ್ಲು ಮಚ್ಚಿದ
ಹ್ಞೂ ಚೆನ್ನಾಗೈತೆ ಕಣ್ರಿ, ಕೊಚ್ಕೊಡ್ರಿ ಪ್ಲೀಸ್.
ಕೊಡಿ ಸರ್, ನಾನು ಸ್ವಲ್ಪ ಕುಡಿತೀನಿ.
ಅಯ್ಯೋ ಅದರಲ್ಲಿ ನಾನು ಕುಡ್ಕಂಡೆ.
ಎಲ್ಲನೂ
ಹೌದಾ? ನ್ಯೂಡಲ್ಸ್ ಮಾಡ್ಕೋಬೋದು ನೋಡಿ, ಆಯ್ತಾ ಇಲ್ವಾ? ಇಲ್ಲ ಇನ್ನೊಂದು ಕೆಚ್ಕೊಂಡು ಕುಡಿಯೋಗಿ, ಇನ್ನು ಎರಡು ಐತಲ್ಲ. ಆಯ್ತಾ ನೀರು ಕಲೀತಾ ಅಷ್ಟೇ. ಕೊಚ್ಚಿ
ಅಲ್ಲಿ ಸೌಂಡ್ ಬದಾರದ್ ಕೇಳಿಸ್ತಾ ಇಲ್ವಾ?
ಕೊಚ್ಚಿ ಆಯಿತು, ಕೆಚ್ಕೊಂಡು ಕುಡಿಯೋಗಿ, ನಿಮ್ಮ ನೀರು ಕುಡಿಬಿಡಿ ಅಂದರು.
ಅದೇನೋ ರೆಸಿಪಿಗೆ ಬೇಕಾದ್ರೆ ಇಟ್ಕೊ ಸಾಕು.
ಬೇಡ ಕಣಂತ ಕುಡೀರಿ.
ಏ ಇಟ್ಕೊಳ್ಳೆ.
ಏನು ರೆಸಿಪಿನೇ ಅದನ್ನ ಮಾಡ್ತೀನಂತೆ ಒಂದಿದ್ರು ಸಾಕು.
ಅಲ್ಲ ಅದು ಆಗ್ತಿಲ್ಲ ನಿನ್ನ ವ್ಯೂವರ್ಸ್ಗೆ.
ಅದು ಹೋದ್ ಸರಿ ಬೊಂಬ್ಲು ಬಂದಾಗ ಆಲ್ರೆಡಿ ತೋರಿಸಿದ್ದೀನಿ. ಒಂದ್ಸರಿ ಬೊಂಬ್ಲು ಬಂದಾಗ ಕಳೆದ ಸರಿ ನಾನು ಅದೇ ಕೊಕೊನಟ್ ಮಾಡಿದ್ನಲ್ಲ, ಅದು ಮಾಡಿದಾಗ ಗೆಡ್ಗಾಯ ಆಗ್ಬಿಟ್ಟಿತ್ತು, ಅದಕ್ಕೆ ಬೈತಾ ಇದ್ದೆ ನಾನು.
ಅವ್ನು ಕೊಚ್ಕೊ, ನಂಗೆ ಲೇಟ್ ಆಯ್ತು ಹೋಗಲ್ಲ ನೋಡು.
ನಿಮಗೆ ಬೇಡವಾ ರೀ? ಅದು ನಾನು ಕೊಚ್ಚಕ್ಕಾಗಲ್ಲ, ಮುಚ್ಚಬೇಕು.
ಈ ಮಚ್ಚಿಲ್ವಾ ಮನೇಲಿ?
ಆಗ ನಾನು ಬೈದ್ಕೊಂಡು, ಹಾಂ ಮುಚ್ಚಿಲ್ಲ, ಕವಿತವ್ರ ಹತ್ರ ಇಸ್ಕೊ ಬರಬೇಕು.
ಮಚ್ಚಿ ಇಸ್ಕೊಬಂದು ಆಮೇಲೆ ಕೆಚ್ಚು.
ಇದು ಬೊಂಬ್ಲು ಇರಲಿಲ್ಲ, ಗೆಡ್ಗಾಯ ಆಗ್ಬಿಟ್ಟಿತ್ತ, ಅದಕ್ಕೆ ಸಂತಿಗೆ ಬೈದು ಹಾಕ್ಬಿಟ್ಟಿದ್ದೆ ನಾನು. ನಾನು ಬೈತಾ ಇದ್ದೆ, ಅವರು ನಾನು ಬೈತಿದ್ದೀನಲ್ಲ ಅಂತ ಆ ಎಳ್ನೀರು ಅಂಗಡಿ ಅವ್ನಿಗೆ ಬೈಯಕ್ಕೆ ಶುರು ಮಾಡಿಬಿಟ್ರು. ನಾನು ಬಾಯಿ ಮುಚ್ಚಲಿ ಅಂದ್ಬಿಟ್ಟು ಅವ್ನು ಇಂಥದ್ದು ಕೊಟ್ಟ, ನಾನು ಕೇಳಿದೆ ಹಾಗೆ ಹಿಂಗೆ ಅಂತ ಏನೇನೋ ಬೈಯಕ್ಕೆ ಶುರು ಮಾಡಿಬಿಟ್ರು. ನಾನು ಆಮೇಲೆ ಸರಿ ಆಯಿತು ಹೆಂಗೋ ನಾನು ಮಾಡ್ಕೊತೀನಿ ಬಿಡಪ್ಪ ಅಂದ್ಬಿಟ್ಟು ಸೈಲೆಂಟ್ ಆಗಿದೆ. ಇವತ್ತು ಅದಕ್ಕೇ ಬೊಂಬ್ಲು ಐತಲ್ಲ ಮಾಡ್ಕೊ ಅಂತ ಹೇಳ್ತವ್ರೆ. ಬಟ್ ಇವಾಗ ಮಾಡೋ ಆಸೆ ಐತೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಆದರೆ ತಿನ್ನೋಕೆ ಇನ್ನೂ ಟೇಸ್ಟ್ ಚೆನ್ನಾಗೈತೆ. ಆರಾಮಾಗಿ ನ್ಯೂಡಲ್ಸ್ ಮಾಡ್ಬೋದು. ಇಲ್ಲೇ
ಕೊಕೊನಟ್ ನೂಡಲ್ಸ್.
ಮುಚ್ಚು ತರಿಸಿ ಕೆಚ್ಚಬೇಕು, ಆದರೆ ನನ್ನ ಕೈಲಾಗಲ್ಲ, ಸಂತುಗೆ ಹೇಳ್ಬೇಕಷ್ಟೆ. ಎಳ್ನೀರು ಐತೆ ಇನ್ನ?
ಹ್ಞೂ ನಾನೇ ಸರಿ ಕುಡಿದ್ರೆ. ಓಕೆ, ನಾನಿನ್ನು ನೀರು ಬರೋವರೆಗೂ ಇನ್ನೇನು ಕೆಲಸ ಇಲ್ಲ. ಇನ್ನು ಪೂಜೆ ಅಂತೂ ಇನ್ನು ಇಲ್ವೇ ಇಲ್ಲ. ಯಾಕೆ ಅಂದರೆ ಎಗ್ಗೆಲ್ಲ ತಿಂದ್ಬಿಟ್ಟು ಪೂಜೆ ಮಾಡೋದಕ್ಕಾಗೋದಿಲ್ಲ. ನಾನ್ ವೆಜ್ ಏನಾದರೂ ಮಾಡೋಣ ಅಂದ್ಕೊಂಡ್ವಿ ಚಿಕನ್ ತಂದು, ಆದರೆ ಚಿಕನ್ ಹಂಗೆ ಸಂತು ಡ್ಯೂಟಿಗೆ ಹೋಗಿದ್ರು. ಕಾಲ್ ಮಾಡಿ ಚಿಕನ್ ತರ್ಸೋಣ ಅಂದರೆ ಅವರು ಅಂಗಡಿ ಬಾಗ್ಲು ಹಾಕ್ಕೊಂಡು ಊರಿಗೆ ಹೋಗಿದ್ದಾರಂತೆ. ಸೊ ಅದಕ್ಕೋಸ್ಕರ ಇವತ್ತು ಚಿಕನ್ ತರ್ಸೋದಕ್ಕಾಗಿಲ್ಲ. ಹಾಗೆ ನಾನ್ ವೆಜ್ ಜೊತೆ ಬಂದಿದ್ದು ಹುಡುಗ ಒಬ್ಬ ಬಂದು ವೆಜಿಟೇರಿಯನು, ಅಂದರೆ ಎಗ್ಗಿಟೇರಿಯನ್, ವೆಜಿಟೇರಿಯನ್ ಅಲ್ಲ ಎಗ್ಗಿಟೇರಿಯನ್ ಅವರು. ಅದಕ್ಕೋಸ್ಕರ ಎಗ್ನೆ ಮಾಡಿಬಿಡೋಣ ಬಿಡು ಅಂತ ಹೇಳಿ ಮಾಡಿದ್ದು. ಏನೋ ನಾವು ತಿಂದಿದ್ದಾಯಿತು, ಎಳ್ನೀರು ಕುಡ್ದಿದ್ದಾಯಿತು, ಸಂತು ಡ್ಯೂಟಿಗೆ ಹೊರಟಿದ್ದು ಆಯಿತು. ಹೋಗೇ ಬಿಟ್ರು, ಹೇಳಲಿಲ್ಲ ಕೇಳಲಿಲ್ಲ, ಬಕ್ಕ ತಗೊಂಡು ಹೊಂಟ. ಖಾಲಿ ಮಾಡಿದೆ ತಾನೇ, ಎತ್ತಿಕ್ಬಿಟ್ಟು ಆರಾಮಾಗಿ ಕೂತ್ಕೋ. ಅದೇನು ಸೋಫಾ ಕವರ್ನ ತಳ್ಳಿ ಎಲ್ಲದನ್ನು ಕೆಳಗಾಗ್ತಾ ಇದೆಯಾ? ಸೋಫಾ ಕವರ್ನ ಆ ಬಿನ್ ಬ್ಯಾಗ್ ತೆಗ್ದು ಕೆಳಗೆ ಬಿಸಾಕ್ತೆ, ಇದನ್ನು ತೆಗೆದು ಕೆಳಗೆ ಬಿಸಾಕ್ತೆ, ಅದ್ರ ಒಳಗೆ ಏನು ಕಾಣಿಸ್ತೆ. ಇವಾಗ ನೀರು ಬಂತು. ನೀರು ಬಂದಿದ್ದಾದಮೇಲೆ ಕಿಚನೆಲ್ಲ ಪೂರ್ತಿ ಕ್ಲೀನ್ ಮಾಡಿದೆ, ಪಾತ್ರೆ ಎಲ್ಲ ಅದನ್ನು ಕೂಡ ವಾಶ್ ಮಾಡಿ, ಹಾಗೆ ಗ್ಯಾಸ್ ಸ್ಟವ್ ಎಲ್ಲದನ್ನು ಕ್ಲೀನ್ ಮಾಡಿದೆ. ಇನ್ನು ಈ ಕಡೆ ಶೆಲ್ಫ್ ಮಾತ್ರ ಎಳ್ನೀರು ಕೆಚ್ಚಿದ್ದು, ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಈ ಪೋರ್ಷನ್ ಮಾತ್ರ ಫುಲ್ ಗಲೀಜಾಗ್ಬಿಟ್ಟಿತ್ತು. ಇದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿದೆ. ಗ್ಯಾಸ್ ಸ್ಟವ್ ಒರೆಸಿದ್ದಾಗಿದೆ, ಹಾಗೆ ಪಾತ್ರೆಗಳು ಕೂಡ ವಾಶ್ ಮಾಡಿ ಇಟ್ಟಿದ್ದಾಗಿದೆ. ಇವಾಗ ಅಡುಗೆ ಶುರು ಮಾಡಬೇಕು. ಸೊ ಅದಕ್ಕೋಸ್ಕರ ಇವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಅಂದರೆ ಮಧ್ಯಾಹ್ನ ಎಗ್ ರೈಸ್ ತಿಂದಿರೋದ್ರಿಂದ ಇವಾಗ ಸ್ವಲ್ಪ ಸಿಂಪಲಾಗಿ ಸಾಂಬಾರು ಮಾಡಬೇಕು. ಅಂದರೆ ಸ್ವಲ್ಪ ತಿಳಿ ಸಾಂಬಾರು, ರಸಮ್ ಈ ರೀತಿ ಟೇಸ್ಟ್ ಬೇಕು ನನಗೆ. ಹಾಗಾಗಿ ತಿಳಿ ಸಾಂಬಾರು ರೀತಿ ಮಾಡ್ತೀನಿ. ಅಂದರೆ ಹೆಸರುಬೇಳೆ ಬಳಸಿ ತಿಳಿ ಸಾಂಬಾರು ಮಾಡೋದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನೋ ಸಿಂಪಲಾಗಿ ಮಾಡೋದು, ಈಸಿಯಾಗಿ ಮಾಡೋದು ಎಲ್ಲದೂ ಕೂಡ. ಹಾಗೆ ಟೇಸ್ಟ್ ಬಗ್ಗೆ ಏನು ಕಾಂಪ್ರಮೈಸ್ ಇಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬನ್ನಿ ಇವಾಗ ಸಾಂಬಾರು ರೆಸಿಪಿನ ತೋರಿಸ್ತೀನಿ. ಕನುಷಿ ಟ್ಯೂಷನ್ಗೆ ಹೋಗಿದ್ದಾಳೆ, ಅವಳು ಬರೋದ್ರೊಳಗೆ ನಾನು ಸಾಂಬಾರನ್ನ ರೆಡಿ ಮಾಡ್ತೀನಿ. ಇನ್ನು ಅಲ್ಲಿ ಸಾನು ಗುಮ್ಮನ್ ಥರ ಅವಳೆ ಫೋನ್ ಇಟ್ಕೊಂಡು ಕೂತವಳು ರೂಮಲ್ಲಿ. ಬರೆಯೋದೈತೆ ಅಂತೇಳಿ ಸಾವಿರ ಆದ್ರೂ ಕೂಡ ಫೋನ್ ಇಟ್ಕೊಳ್ಳೋದು ಮಾತ್ರ ಬಿಡ್ತಾ ಇಲ್ಲ ಅಲ್ವೇನೇ ಸಾನು? ನೈಟಲ್ಲಿ ಹನ್ನೆರಡು ಗಂಟೆವರೆಗೂ ಬರೀತೀನಿ, ಇನ್ನೇನು ಸ್ಕೂಲ್ ಶುರು ಆಗೋಯ್ತು ಅಂತ ಬೇರೆ ಹೇಳ್ತಾಳೆ. ಇವಾಗ ಅವಳು ಎದ್ದು ಓದಕ್ಕೆ ಹೋಗ್ತಾಳೆ, ಇಷ್ಟೊತ್ತವರೆಗೂ ಕೂತಿದ್ಲು, ಇವಾಗ ಫೋನ್ ಇಟ್ಕೊಂಡು ಕೂತಿದ್ದಾಳೆ. ಬನ್ನಿ ಇವಾಗ ಸಾಂಬಾರನ್ನ ತೋರಿಸ್ತೀನಿ. ಈಸಿಯಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಬೇಕು ಅಂದಾಗ ಈ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಇವಾಗ ನಿಮ್ಮ ಜೊತೆನೂ ಕೂಡ ಆ ಸಾಂಬಾರು ರೆಸಿಪಿನ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಕುಕ್ಕರ್ಗೆ ಫಸ್ಟಿಗೆ ಕುಕ್ಕರ್ಗೆ ನಾನು ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮುಷ್ಟಿಯಷ್ಟು ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಇದನ್ನು ಒನ್ ಟೈಮು ವಾಶ್ ಮಾಡ್ಕೊತೀನಿ. ಖಾರಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಒಂದು ಕಡ್ಡಿಯಷ್ಟು ಕರಿಬೇವು, ಒಂದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಳು ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿರೋದ್ರಿಂದ ಸ್ವಲ್ಪನೇ ಹಾಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಅರಶಿನ ಹಾಕ್ಕೊತೀನಿ. ಅಷ್ಟು ನೀರನ್ನ ಹಾಕಿ ಇದನ್ನು ಬೇಯೋದಕ್ಕೆ ಇಟ್ಕೊತೀನಿ.
ತುಂಬ ಜಾಸ್ತಿ ನೀರು ಹಾಕ್ಬಿಟ್ರೆ ಬೇಳೆ ಎಲ್ಲ ಉಕ್ಕಿ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ನೀರು ಹಾಕ್ಕೊಂಡು ಇವಾಗ ಇದನ್ನು ಬೇಯೋದಕ್ಕೆ ಇಟ್ಕೊತೀನಿ. ಇವಾಗ ಇದನ್ನು ಮೂರು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ. ಇವಾಗ ಇದನ್ನು ಇದನ್ನು ಇವಾಗ ಚೆನ್ನಾಗಿ ಮಸ್ಕೊತೀನಿ ಈ ರೀತಿ. ಹಸಿಮೆಣ್ಸಿನ್ಕಾಯಿ ಏನು ಹಾಕಿದ್ದೀನಿ ಅದೆಲ್ಲ ಸ್ಮ್ಯಾಶ್ ಆಗೋ ರೀತಿ ಮಸ್ಕೊತೀನಿ. ಆವಾಗ ಖಾರ ಚೆನ್ನಾಗಿ ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊತೀನಿ.
ಹಸಿಮೆಣಸಿನ್ಕಾಯಿ ಎಲ್ಲ.
ಇದು ತೆಳವಾಗಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊತೀನಿ. ಇವಾಗ ಇದನ್ನು ಇಷ್ಟು ತೆಳವಾಗಿ ಮಾಡಿಟ್ಟಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಹಾಕ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ಸಾಸಿವೆ ಹಾಕ್ಕೊತೀನಿ. ಹಿಂಗು, ಹೆಸರುಬೇಳೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಒಳ್ಳೆಯದು, ಅಸಿಡಿಟಿ ಏನೂ ಆಗೋದಿಲ್ಲ. ಜೊತೆಗೆ ಕರಿಬೇವು ಇದರಲ್ಲಿ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಟೈಮಲ್ಲಿ ಹಾಕ್ಕೊತೀನಿ. ಇವಾಗ ಇದು ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಹಸಿಮೆಣ್ಸಿನ್ಕಾಯಿ ಅಡ್ಜಸ್ಟ್ ಆಗಲ್ಲ ನಮಗೆ ಅಂತ ಅನ್ನೋರು ಬೇಕಿದ್ರೆ ಒಣಮೆಣ್ಸಿನ್ಕಾಯಿನ ಬೇಕಿದ್ರು ಇದೇ ರೀತಿ ಬೇಯೋದಕ್ಕೆ ಹಾಕಿ ಅದನ್ನು ಕೂಡ ಮಸ್ಕೊಳ್ಬೋದು. ಟೇಸ್ಟ್ ಮಾತ್ರ ನನಗೆ ಸಿಕ್ಕಾಪಟ್ಟೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಟ್ರೈ ಮಾಡಿ ಸಾಂಬಾರನ್ನ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಇವಾಗ ಅಡುಗೆ ಆಯಿತು, ಊಟ ಹಾಕೊಂಡು ಊಟ ತಿಂತ ಕೂತಿದ್ದಾರೆ. ನಾನು ಕೂಡ ಹಾಕೊಂಡು ತಿನ್ಬೇಕು, ನನಗೂ ಹೊಟ್ಟೆ ಹಸಿವು ಆಗ್ತಿದೆ. ನಮ್ಮ ಕನುಷಿ ತಿನ್ಸ್ಕೊಂತವಳು ಅವ್ರ ಅಪ್ಪನ ಹತ್ರ, ಸಾಕಾಗೈತೆ. ಇನ್ನು ಇಲ್ಲಿ ಸಂತು ಬಿಸ್ಕೆಟ್ನು ಕೂಡ ತಗೊಂಡು ಬಂದಿದ್ದಾರೆ ಬರ್ತಾ, ಬಿಸ್ಕೆಟು ಮತ್ತು ಕಲ್ಲಂಗಡಿ ಹಣ್ಣು. ಇದು ಕರಾಚಿ ಬಿಸ್ಕೆಟು, ಹ್ಞೂ ಕರಾಚಿನೇ, ಕರಾಚಿಸ್ ಬಿಸ್ಕೆಟು, ಫ್ರೂಟ್ ಬಿಸ್ಕೆಟು, ನನ್ನ ಫೇವ್ರೇಟ್ ಬಿಸ್ಕೆಟ್ ಇದು ಮಾತ್ರ. ಸಂತು ಯಾವುದೋ ಬೇರೆ ಬಿಸ್ಕೆಟ್ ತೊಗೊಂಡಿದ್ರಂತೆ ಕನುಷಿ, ಇಲ್ಲ ಅದು ಮಮ್ಮಿ ಫೇವ್ರೇಟ್ ಬಿಸ್ಕೆಟಪ್ಪ ತಗೋ ಅಂತ ಹೇಳಿಬಿಟ್ಟು ಅದನ್ನು ಏಂತಕ್ಕೆ
ಅವಳು ಇಲ್ಲೇ ಕೂತ್ಕೋಬೇಕಂತೆ.
ತಿನ್ಸ್ಕೊಳಕ್ಕೆ ಅವ್ರ ಅಪ್ಪನ ಹತ್ರ.
ಇಲ್ಲ, ಕುತ್ಕೋ, ಇವಾಗ ಕುತ್ಕೋ, ನಾನು ಇದ್ರ ಮೇಲೆ ಬರಕು ಅಷ್ಟೇ.
ಓ ಮೇಲೆ ಬರ್ಬೇಕಷ್ಟೇ
ಹ್ಞೂ ಬಾಯ್.
ಅದಿರಿಂದ ಹಾಕ್ಬೋದಾಯ್ತಲ್ಲ.
ಸರ್ಕಸ್ ಮಾಡ್ತಾವಳು ಕನುಷಿ. ಆ ಬಿಸ್ಕೆಟ್ನ ಮಮ್ಮಿ ಫೇವ್ರೇಟು ಅಪ್ಪ, ಆ ಬಿಸ್ಕೆಟ್ನ ತಗೋ ಅಂತ ಹೇಳ್ಬಿಟ್ಟು ನನ್ನ ಫೇವ್ರೇಟ್ ಬಿಸ್ಕೆಟ್ ತಂದವಳು ಕನುಷಿ. ಏನು ಇಷ್ಟೊಂದು ಲವ್ ಕನುಷಿ, ಇವತ್ತೆಲ್ಲರೂ ಏನು ನನ್ನ ಮೇಲೆ ಲವ್ ತೋರಿಸ್ತವ್ರಲ್ಲ. ಇನ್ನು ಇವಾಗ ಊಟ ಮಾಡ್ತಾ ಇದೀವಿ. ಸಾಂಬಾರು ಮಾತ್ರ ಟೇಸ್ಟ್ ಸೂಪರ್ ಆಗಿರುತ್ತೆ. ಹೆಂಗೈತೆ ಕನು ಬೇಬಿ?
ಚೆನ್ನಾಗಿದೆ.
ತಿಳಿ ಸಾಂಬಾರು ರಸಮು ಎಲ್ಲಾನು ಮಿಕ್ಸ್ ಅಂತ ಅನ್ಸುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ನಾನು ಊಟ ಮಾಡಿ ರೆಸ್ಟ್ ಮಾಡ್ತೀನಿ. ನಂಗೆ ಇನ್ನೂ ನಿದ್ರೆ ಬರ್ತೈತೆ ಚೆನ್ನಾಗಿ. ಮಧ್ಯಾಹ್ನ ನಿದ್ರೆ ಮಾಡೋಣ ಅಂದ್ಕೊಂಡೆ, ಬಟ್ ನಿದ್ರೆ ಮಾಡಲಿಲ್ಲ. ಇವಾಗ ಮಲಗಿ ನಿದ್ರೆ ಮಾಡ್ತೀನಿ ಚೆನ್ನಾಗಿ, ಕಣ್ಣು ಹಿಂಗೈತೈತೆ ನನಗಂತೂ.
ಇದಕ್ಕೆ
ಓಕೆ, ನಾನು ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಕನುಷಿನೇ ಹೇಳ್ಬೇಕಂತೆ ಅದನ್ನು.
thank you so much.